Welcome back. Guarantee ನ್ಯೂಸ್ಗೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಪ್ರಶಸ್ತಿ ಲಭಿಸಿದೆ. ಗ್ಯಾರಂಟಿ ನ್ಯೂಸ್ ಸಾಧನೆಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಶ್ಲಾಘನೆಯನ್ನ ವ್ಯಕ್ತಪಡಿಸಿದೆ. ಗ್ಯಾರಂಟಿ ನ್ಯೂಸ್ ತಂಡಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ ಡಾಕ್ಟರ್ ಪ್ರಕಾಶನಾಥ್ ಗುರೂಜಿ ಅವರು. ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಎಂಡಿ ಡಾಕ್ಟರ್ ಶ್ರೀ ಶ್ರೀ ಪ್ರಕಾಶನಾಥ ಗುರೂಜಿ ಅವರು ಶುಭಾಶಯವನ್ನ ಕೋರಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಪ್ರಶಸ್ತಿ ಲಭಿಸಿದೆ. ಗ್ಯಾರಂಟಿ ನ್ಯೂಸ್ ಸಾಧನೆಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಶ್ಲಾಘನೆಯನ್ನ ವ್ಯಕ್ತಪಡಿಸಿದೆ. ಗ್ಯಾರಂಟಿ ನ್ಯೂಸ್ ತಂಡಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ ಡಾಕ್ಟರ್ ಪ್ರಕಾಶನಾಥ ಗುರೂಜಿ ಅವರು. ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಎಂಡಿ ಡಾಕ್ಟರ್ ಶ್ರೀ ಶ್ರೀ ಪ್ರಕಾಶನಾಥ ಗುರೂಜಿ ಅವರು ಶುಭಾಶಯವನ್ನ ತಿಳಿಸಿದ್ದಾರೆ. ಬದ್ಧತೆ, ಜನಪರ ಕಾಳಜಿಯ ಸುದ್ದಿಗಳ ಪ್ರಸಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಗ್ಯಾರಂಟಿ ನ್ಯೂಸ್ ಇಷ್ಟು ವೇಗದ ಸಾಧನೆ ಸಾಮಾನ್ಯವೇನಲ್ಲ, ಹೆಸರಿಗೆ ತಕ್ಕಂತೆ ಜನರಿಗೆ ಗ್ಯಾರಂಟಿ ನ್ಯೂಸ್ ಅನ್ನ ನೀಡ್ತಿದ್ದಾರೆ ಅನ್ನೋದಾಗಿ ಈ ಗ್ಯಾರಂಟಿ ನ್ಯೂಸ್ ಸಾಧನೆಯನ್ನ ಕೊಂಡಾಡಿದ್ದಾರೆ ಡಾಕ್ಟರ್ ಪ್ರಕಾಶನಾಥ್ ಗುರೂಜಿ ಅವರು. ಈ ಮೂಲಕವಾಗಿ ಗ್ಯಾರಂಟಿ ನ್ಯೂಸ್ಗೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಪ್ರಶಸ್ತಿ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಗ್ಯಾರಂಟಿ ನ್ಯೂಸ್ ಈ ಸಾಧನೆಯನ್ನ ಕೊಂಡಾಡಿದ್ದಾರೆ. ಬದ್ಧತೆ, ಜನಪರ ಕಾಳಜಿಯ ಈ ಸುದ್ದಿ ಪ್ರಸಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಗ್ಯಾರಂಟಿ ನ್ಯೂಸ್ ಇಷ್ಟು ವೇಗದ ಸಾಧನೆ ಇದು ಸಾಮಾನ್ಯ ಏನಲ್ಲ, ಜೊತೆಯಲ್ಲಿ ಹೆಸರಿಗೆ ತಕ್ಕಂತೆ ಗ್ಯಾರಂಟಿ ನ್ಯೂಸ್ ಅನ್ನೇ ಕೊಡ್ತಾ ಇದೆ ಅನ್ನೋದಾಗಿ ಗ್ಯಾರಂಟಿ ನ್ಯೂಸ್ನ ಸಾಧನೆಯನ್ನ ಡಾಕ್ಟರ್ ಪ್ರಕಾಶನಾಥ್ ಗುರೂಜಿ ಅವರು ಕೊಂಡಾಡಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಈ ಮೂಲಕವಾಗಿ ಗ್ಯಾರಂಟಿ ನ್ಯೂಸ್ಗೆ ಅಂದ್ರೆ ಬಹಳ ಪ್ರಮುಖವಾಗಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಎನ್ನುವಂತಹ ಅತ್ಯುನ್ನತ ಪ್ರಶಸ್ತಿ ಸಿಕ್ಕಿದೆ. ಹೀಗಾಗಿ ಇಡೀ ಗ್ಯಾರಂಟಿ ನ್ಯೂಸ್ ತಂಡಕ್ಕೆ ಶುಭವನ್ನ ಹಾರೈಸಿ, ಇದು ಸಾಮಾನ್ಯದ ವಿಚಾರ ಅಲ್ಲ, ಹೆಸರಿಗೆ ತಕ್ಕಂತೆ ಗ್ಯಾರಂಟಿ ನ್ಯೂಸ್ ಅನ್ನ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಇನ್ನಷ್ಟು ಶುಭವಾಗಲಿ ಅನ್ನೋ ನಿಟ್ಟಿನಲ್ಲಿ ಶುಭವನ್ನ ಹಾರೈಸಿ ಆ ವಿಚಾರವಾಗಿಯೇ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ ಡಾಕ್ಟರ್ ಪ್ರಕಾಶನಾಥ್ ಗುರೂಜಿ ಅವರು. ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಪ್ರತಿಷ್ಠಿತ ಪ್ರಶಸ್ತಿಗೆ.
ನಮ್ಮ ಗ್ಯಾರಂಟಿ ನ್ಯೂಸ್ ಚಾನಲ್ಲು ಒಂದು ಮಗು, ಆ ಮಗು ಬೆಳೀತಾ ಇರೋದು ನೋಡಿದಾಗ ಎಲ್ಲರಿಗೂ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ಗ್ಯಾರಂಟಿ ಚಾನಲ್ ಏನು ಪ್ರಾರಂಭ ಮಾಡಿದ್ದಾರೆ, ಅವರಿಗೆ ನಮ್ಮ ಎಲ್ಲ ದೇವಾನ್ ದೇವತೆಗಳು ಆಶೀರ್ವಾದ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ಇಷ್ಟು ಬೇಗ ಹೆಸರು ಮಾಡಬೇಕು ಅಂತ ಅಂದರೆ ಸಾಧನೆ ಇಲ್ದಲೇ ಏನು ಮಾಡೋಕ್ಕಾಗಲ್ಲ. ಕರ್ಮಣ್ಯೇ ಮಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ. ಯಾವತ್ತು ನಮ್ಮ ಗ್ಯಾರಂಟಿ ಅಂತ ಏನು ಒಂದು ಹೆಸರು ಇಟ್ಕೊಂಡಿದ್ದೀವಿ, ಆ ಹೆಸರಿಗೆ ತಕ್ಕಂತೆ ಇವತ್ತು ಜನಕ್ಕೆ ಹತ್ತಿರವೂ ಆಗ್ತಾ ಇದೆ. ಆ ಹತ್ತಿರವಾಗ ಸಂಬಂಧ ಬೆಳೆಸ್ತಾ ಇರೋ ನಮ್ಮ ಚಾನಲ್ ನೋಡಿದಾಗ, ನಮ್ಮ ಟೀಮ್ ವರ್ಕ್ ನೋಡಿದಾಗ ತುಂಬ ಸಂತೋಷ ಆಗ್ತಾ ಇದೆ. ಈ ಸಂತೋಷನ ಇನ್ನೂ ಹೆಮ್ಮರವಾಗಿ ಸಂತೋಷ ನಾವೆಲ್ಲರೂ ಆಚರಿಸ್ಬೇಕು ಅನ್ನೋದೇ ನನ್ನ ಆಸೆ. ಈ ಆಸೆನ ನಮ್ಮ ಟೀಮ್ ಏನು ಮಾಡಿದರೆ ಶಿವಸ್ವಾಮಿ, ನಮ್ರತ ಎಲ್ಲ ಸೇರಿ ಇಡೀ ಟೀಮ್ ವರ್ಕ್ ಅಂತ ಹೇಳಬೇಕು. ಒಂದು ಯಾರೇ ಬೆಳಿಬೇಕು ಅಂದರೆ ತಂದೆ ತಾಯಿಗಳನ್ನ ಮಗು ಬೆಳೆಸ್ದಂಗೆ ಇವತ್ತು ಮಗುನ ಬೆಳೆಸ್ತಾ ಇದ್ದಾರೆ. ಆ ಮಗು ಇನ್ನೂ ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.